ಕತೆ ಇದೆ ಇನ್ಫ್ಯಾಕ್ಟ್ ಬೇಸಿಕಲಿ ನಮಗೆ ಮೈನ್ ಇದಾಗಿ ಕಾಣಿಸ್ಕೊಡೋದು ಬಂದು ಕ್ರೈಮ್ ಸಸ್ಪೆನ್ಸ್ ಮತ್ತೆ ಥ್ರಿಲ್ ಇರುತ್ತೆ ಸೊ ಇದು ಆಕ್ಚುಲಿ ಬಂದು ಲೈಕ್ ಒಂದು ಟೂ ಶೇಡ್ ಹೋಗಂತ ಕತೆ ಅಂದ್ರೆ ಟೂ ಟೂ ಡೈಮೆನ್ಷನಲ್ ಕತೆ ಅಂತ ಏನು ಹೇಳ್ತೀವಿ ಸೊ ಆ ಒಂದು ಅಂದ್ರೆ ಲೈಕ್ ನಿಮಗೆ ಸ್ಟ್ರೈಟ್ ಸಬ್ಜೆಕ್ಟ್ ಇರುತ್ತೆ ಲೈಕ್ ಕ್ವಿಸ್ಟೆಂಟ್ ಎಲ್ಲೂ ಇರುತ್ತೆ ಇನ್ ಫ್ಯಾಕ್ಟ್ ಸೊ ಎರಡು ರೀತಿ ಅಲ್ಲ ನಿಮಗೆ ಪಾಸ್ಟ್ ಅಂಡ್ ಪ್ರೆಸೆಂಟ್ ಸೆಕೆಂಡ್ ಆಫ್ ನೀವು ನೋಡಿದ್ರೆ ಸಿನಿಮಾದಲ್ಲಿ ಪಾಸ್ಟ್ ಯಾವುದು ಪ್ರೆಸೆಂಟ್ ಯಾವ್ದು ಅನ್ನೋದು ಜಡ್ಜ್ ಮಾಡೋದು ಒಂದು ಒಂದು ಆಡಿಯನ್ಸ್ ಮೇಲೆ ಬಿಟ್ಟಿರುತ್ತೆ ಅದು ಸೊ ಬಟ್ ಸರ್ ಕೆಲವೊಂದು ಹಿಂಸ್ ಗಳಿದೆ ಸಿನಿಮಾದಲ್ಲಿ ಸೊ ಅದ್ರ ಪ್ರಕಾರ ನಾವು ಮಾಡಿದೀವಿ ರಿಯಲ್ ಇನ್ಸಿಡೆಂಟ್ ಅಂದ್ರೆ ಲೈಕ್ ಒಂದು ಮಾರ್ಚ್ ಒಂದು ಹನ್ನೆರಡು ಕಾಲೇಜ್ ಟೈಮ್ ಅಲ್ಲಿ ಬಂದಿ ಲೈಕ್ ಮಾರ್ಚರಿ ವಾರ್ಡ್ ಅಲ್ಲಿ ಡೆಡ್ ಬಾಡಿ ಮೂವ್ ಆಯ್ತು ಅಂತ ಅದೊಂದು ಕೇಳ್ಬಿಟ್ಟಿದ್ವಿ ಅವಾಗ ಕಾಲೇಜ್ ಸ್ಟೂಡೆಂಟ್ಸ್ ಆಗಿದ್ರಿಂದ ಅಲ್ಲೆಲ್ಲ ಹೋಗಿ ನೋಡೋಣ ಏನದು ಅಂತ ಆ ಐದರಿಂದ ಒಂದು ಕಾನ್ಸೆಪ್ಟ್ ಹುಟ್ಕೊಂಡಿದ್ದ ಅಷ್ಟೇ ಇದು ಕಥೆ ಕಥೆಯಾಗಿ ನಾವು ಇದು ತಗೊಂಡಾಗ ಅದು ಸಸ್ಪೆನ್ಸ್ ಸ್ವಲ್ಪ ತಗೊಂಡಾಗೆನ್ಸ್ ಲೈಕ್ ಜೊತೆಲಿ ಒಂದು ಡ್ರಾಮ್ಯಾಟಿಕ್ ಒಂದು ಸಿಚುಯೇಷನ್ಸ್ ಆಡ್ ಮಾಡಿ ಸೊ ಮಾಡಿರುವಂತ ಕತೆ ಸರ್ ಇದು ಸರ್ ಬ್ಲಾಕ್ ಶೀಪ್ ಅನ್ನೋದಕ್ಕೆ ಟೈಟ್ಲ್ ಇಟ್ಟಿದ್ದು ಬಂದು ಬೇಸಿಕಲಿ ಲೈಕ್ ನಾವು ಸ್ಟಾರ್ಟ್ ಮಾಡಿದಾಗ ಟೈಟ್ಲ್ ಇನ್ನೂ ಇದು ಮಾಡಿರಲಿಲ್ಲ ಬೇರೆ ಒಂದು ಟೈಟ್ಲ್ ಇಟ್ಟಿದ್ವಿ ಇನ್ಫ್ಯಾಕ್ಟ್ ಸೊ ಕತೆ ಎಲ್ಲ ಆದಮೇಲೆ ಆನ್ ಅಲ್ಲಿ ಏನಾಯಿತು ಅಂದರೆ ಲೈಕ್ ಜಾನರ್ಲಿ ಬರೋಂಥ ಒಂದು ಕೆಲವೊಂದು ರೈಮಿಂಗ್ ಒಂದು ವರ್ಡ್ ಬಂತೆ ಆ ರೈಮಿಂಗ್ ವರ್ಡ್ ಬಂದಾಗ ಬ್ಲ್ಯಾಕ್ ಶೀಪ್ ಅನ್ನೋದು ಒಂದು ಅಲ್ಲಿ ಹುಟ್ಕೊಳ್ತಾರೆ ಸೊ ಅಲ್ಲಿ ಎರಡನೇ ರೀತಿ ಆದ ಅಂತ ಒಂದು ಓಪನ್ ಆದಾಗ ಸೊ ಆನ್ ಬಂದು ಇದು ಮಾಡ್ತಾ ಹೋಗಿದ್ದೆ ಮಾಧ್ಯಮದವ್ರಿಗೆ ನನ್ನ ಪಿತೂರ ನಮ್ಮನಗಳು ಸೊ ಈ ಸಿನಿಮಾ ಬಂದು ಬ್ಲ್ಯಾಕ್ ಶೀಪ್ ಅಂತ ಹೇಳಿ ಸೊ ಇದನ್ನು ನಾನು ಸಸ್ಪೆನ್ಸ್ ತೆರಳರು ಮತ್ತು ಕ್ರೈಮ್ ಜಾಮ್ ಇಟ್ಕೊಂಡೇ ಮಾಡಿದಂಥ ಸಿನ್ಮಾ ಈ ಕತೆ ಆಲ್ಮೋಸ್ಟ್ ಒಂದು ಹನ್ನೆರಡು ವರ್ಷದ ಹಿಂದೆ ಹುಟ್ಟಿದಂಥ ಕತೆ ಇದು ಒಂದು ಕಾನ್ಸೆಪ್ಟಿಂದ ಹುಟ್ಟಿದಂಥ ಕತೆ ಇದು ಆ್ಯಕ್ಚುಲಿ ಬೇಸಿಕಲಿ ನಾನು ಬಂದು ಚಿಕ್ಕಮಗ್ಳೂರ್ನವನು ಸೊ ಆ್ಯಕ್ಚುಲಿ ಮಲೆನಾಡೋರು ಇಲ್ಲಿ ಬ್ಯಾಂಗ್ಳೂರಲ್ಲಿ ಬಂದು ಸೆಟ್ಲ್ ಆದಮೇಲೆ ಸೊ ನನ್ನ ವಿದ್ಯಾಭ್ಯಾಸಲ್ಲೆಲ್ಲ ಬೆಂಗಳೂರಲ್ಲೇ ಆಯಿತು ಆಮೇಲೆ ಸೊ ನಮ್ಮ ಸಿನಿಮಾ ಜರ್ನಿ ಕೊಡೋ ಇದರಿಂದಾನೆ ಸ್ಟಾರ್ಟ್ ಆಯ್ತಿನಕು ಇನ್ಫ್ಯಾಕ್ಟ್ ಸೊ ಈ ಮುಂಚೆ ಬಂದು ನಾನು ರಾಮ ಹರೇ ಕೃಷ್ಣ ಅನ್ನೋ ಒಂದು ಸಿನಿಮಾದಲ್ಲಿ ಒಂದು ಮೇನ್ಲಿ ಡ್ಯಾನ್ಸ್ ಮಾಡ್ತೀನಿ ಸೊ ಅದರಲ್ಲಿ ಚುತಿ ಹರಿಹರನ್ ಬಂದು ನನ್ನ ಆಗಿ ವರ್ಕ್ ಮಾಡಿದ್ದಾರೆ ಸೊ ಅದಾದಮೇಲೆ ಸೆಕೆಂಡ್ ಸಿನಿಮಾ ಬಂದು ದೇವ್ಸನಾಥ್ ಮುದ್ದೇಗೌಡ ಅವ್ರ ಜೊತೆ ಒಂದು ಸಾಂಗಲ್ಲಿ ಬಂದು ಹೋಗ್ತೀನಿ ಸ್ಪೆಷಲ್ ಅಪಿರನ್ಸ್ ಸಾಂಗ್ ಬಂದಿದೆ ಅದಾದ್ಮೇಲೆ ಬಂದು ರೀಸೆಂಟ್ಲಿ ಬಂದು ಎಲ್ಲಿಗೆ ಪಯಣ ಯಾವುದೋ ದಾರಿ ಅಂತ ಒಂದು ಸಿನಿಮಾ ಸೊ ಅಭಿನಯ ಕಾಶಿನಾಥ್ ಕಾಶಿನಾಥ್ ಸರ್ ಅವರ ಮಗ ಅವರು ಮಾಡಿದಂಥ ಸಿನಿಮಾ ಸೊ ಆ ಸಿನಿಮಾದಲ್ಲಿ ಬಂದು ಕೊರೋಗ್ರಫರ್ ಆಗಿ ಕೆಲಸ ಮಾಡಿದೆ ಸುದೀಪ್ ಸರ್ ಬಂದು ಇಟ್ಟು ಆ ಸಿನಿಮಾದಲ್ಲಿ ಹಾಡು ಹಿಡಿದ್ರು ಕೂಡ ಇದಾದ್ಮೇಲೆ ನೆಕ್ಸ್ಟ್ ನಂದು ಈ ಸಿನಿಮಾ ಡೆಬ್ಯೂ ಸಿನಿಮಾ ಆಗಿರೋದ್ರಿಂದ ಸೊ ನಂದ ಈ ಕೊರಫಿ ಕೂಡ ನಾನೇ ಮಾಡಿ ನಿರ್ದೇಶನ ಕೂಡ ನಾನೇ ಮಾಡಿ ಕತೆ ಕೂಡ ಇದು ಸೊಮೆ ಕತೆ ಸೊ ನಾನೇ ಮಾಡಿರೋಂತ ಕತೆ ಇದು ಅಷ್ಟೇ ನಂಬಿಕೆ ಅಂಡ್ ಅವ್ರ ಯಾವುದೇ ರೀತಿ ಏನೇ ಕತೆ ಹೇಳಿದ್ರು ನಮಗೆ ತುಂಬ ಅವ್ರ ಬಗ್ಗೆ ಕಾನ್ಫಿಡೆನ್ಸ್ ಇದೆ ಸೊ ಅಂಡ್ ಅಫ್ಕೋರ್ಸ್ ಟ್ರೈಲರ್ ಮತ್ತೆ ಟೀಸರ್ ಮೇಲೆ ಎಲ್ಲರೂ ಹೇಳ್ತೀರಾ ಎಂದು ಕೊಪ್ಕೊಂಡೆ ಅಂತ ನನಗೆ ಪರ್ಸ್ನಲಿ ಪ್ರತಿಯೊಂದು ಆರ್ಟಿಸ್ಟ್ ನಮ್ಮ ಜೊತೆ ಯಾರು ಆಕ್ಟ್ ಮಾಡಿದರೆ ಬಹಳ ಇಷ್ಟ ಆಯ್ತು ಹಾಗೆ ಎಲ್ಲರಿಗೂ ನಮಸ್ಕಾರ ನಾನು ಅಶ್ವಿನಿ ವಿವಿನ ನಿಧಾನ ಸ್ಟುಡಿಯೋ ಓನರ್ ಬ್ಲಾಕ್ ಶಿಫ್ಟ್ ಮೂವಿ ಫಸ್ಟ್ ಪ್ರೊಡ್ಯೂಸ್ ಮೂವಿ ಬೈ ಮೀ ಅಂಡ್ ಮೈ ಕೋ ಪ್ರೊಡ್ಯೂಸರ್ ಮಜ್ಜು ಆ್ಯಂಡ್ ಕೋರ್ಸ್ ದಿ ಕಂಪ್ಲೀಟ್ಲಿ ಇದನ್ನ ಡೈರೆಕ್ಟ್ ಮಾಡಿರೋದು ಜೀವನ್ ಆ್ಯಂಡ್ ಎಲ್ಲರೂ ಇಲ್ಲಿ ಆ್ಯಕ್ಟ್ ಮಾಡಿರೋದಾಗಿರ್ಬೋದು ಅಥವಾ ಇದರಲ್ಲಿ ಏನೇನು ಯಾರು ಇದ್ದಾರೆ ಎಲ್ಲರೂ ಯಂಗ್ಸ್ಟರ್ಸೇ ಮಾಡಿರೋದು ಪ್ರತಿಯೊಬ್ಬರು ನಮ್ಮ ಮೂವಿನ ಕನ್ನಡ ಚಿತ್ರರಂಗ ಮೂವಿ ಅಂತ ಫಸ್ಟ್ ಟೈಮ್ ಎಂಟ್ರಿ ಆಗ್ತಾಯಿದ್ವಿ ದಯವಿಟ್ಟು ಥಿಯೇಟ್ರಿಗೆ ಬಂದು ನಮ್ಮನ್ನೆಲ್ಲ ನೋಡಿ ಆಶೀರ್ವಿಸಿ ಥ್ಯಾಂಕ್ ಯು ಸೋ ಮಚ್ ಜಾಯ್ನಿಗ ಥರ್ಡ್ ಬ್ಲಾಕಲ್ಲಿ ನಮ್ಮ ಸಂಸ್ಥೆ ಇದೆ ಸೊ ಐ ಬಿನ್ ವರ್ಕಿಂಗ್ ಓದೇ ಫಾರ್ ಲಾಸ್ಟ್ ಫಿಫ್ಟೀನ್ ಇಯರ್ಸ್ ಆ್ಯಂಡ್ ಆಲ್ಮೋಸ್ಟ್ ಫಿಫ್ಟಿ ಎಂಪ್ಲಾಯ್ಸ್ ಜೊತೆ ನಾವು ವರ್ಕ್ ಮಾಡ್ತಾ ಇದೀವಿ ಮೆಜಾರಿಟಿ ಆಫ್ ದ ಚಾನಲ್ಸ್ ಕಲರ್ಸ್ ಸುವರ್ಣ ಚಾನಲ್ ಮೆಜಾರಿಟಿ ದ ಆರ್ಟಿಸ್ಟ್ ಜೊತೆ ವರ್ಕ್ ಮಾಡಿದ್ದೀನಿ ಸೊ ಹಂಗಾಗಿ ಈ ಮೂವೀಲು ನಾನು ಕಾಸ್ಟ್ಯೂಮ್ ಡಿಸೈನ್ ಮಾಡಿದ್ದೀನಿ ಸೊ ಇವಾಗ ನೀವೆಲ್ಲ ನೋಡಿ ಅದ್ರ ಬಗ್ಗೆ ಅಭಿಪ್ರಾಯ ಕೊಡಬೇಕು ಸಾರಿ ಸರ್ ನಾನು ಆ್ಯಕ್ಟಿಂಗ್ ಮಾಡಿಲ್ಲ ನನ್ನ ಮಕ್ಕಳು ಮಾಡಿದ್ದಾರೆ ನಾನು ಮಾಡಿದ್ದೆ ಒಂದು ಸೀರಿಯಲ್ ಬಂದು ಹೋಗ್ತಾರೆ ಬಟ್ ಆ್ಯಸ್ ಈ ವರ್ಷ ಐ ಪಿ ಎಲ್ಲು ನಾನು ಡಿಸೈನ್ ಮಾಡಿದ್ದೀನಿ ಹೈದ್ರಾಬಾದ್ ಕೋಲ್ಕತ್ತಾ ಮುಂಬೈ ಇಂಡಿಯನ್ಸ್ ಚಿಯರ್ ಲೀಡರ್ಸ್ ಕಾಸ್ಟ್ಯೂಮ್ ನೋಡಿದ್ರು ಅಂದ್ರೆ ಪ್ರತಿ ಒಂದು ವಿಭಿನ್ನ ಡಿಸೈನರ್ ಸ್ಟುಡಿಯೋ ಡಿಸೈನ್ ಆಗಿರೋದು ಇದನ್ನ ಲಾಸ್ಟ್ ಏಟ್ ಇಯರ್ಸ್ ಇಂದ ಮಾಡ್ಕೊಂಡ್ ಬರ್ತಾ ಇದೀನಿ ಸರ್ ಶೂಟಿಂಗ್ ಬಂದ್ಬಿಟ್ಟು ಬೆಂಗಳೂರು ಮಂಗಳೂರು ಮತ್ತೆ ಬಾಂಬೆಲು ಶೂಟ್ ಮಾಡಿದ್ವಿ ಸರ್ ಆಲ್ಮೋಸ್ಟ್ ಒಂದು ಸಿಕ್ಸ್ಟಿ ನೈನ್ ಡೇಸ್ ಶೂಟ್ ಮಾಡಿದ್ವಿ ಸರ್ ಸರ್ ಇದು ಒಂದು ಹೀರೋ ಜರ್ನಿಲ್ ನಡೆಯುವಂತ ಒಂದು ಕತೆ ಸೊ ಒಂದು ಒಬ್ಬ ನಾಯಕ ನಟನ್ಗೆ ಒಂದು ಸಿ ಡಿ ಆಫೀಸರ್ ಆಗಿ ಕೆಲಸ ಮಾಡ್ತಿರೋ ವ್ಯಕ್ತಿಗೆ ಹಿಂದೆ ಏನಾಗಿತ್ತು ಸೊ ಆ ಒಂದು ಬರೋ ಒಂದು ಸಬ್ಜೆಕ್ಟ್ ಸೊ ಇದರಲ್ಲಿ ಬಂದು ಲೈಕ್ ಒಂದು ಮಾಫಿಯಾದು ಒಂದು ಸಬ್ಜೆಕ್ಟ್ ಇದೆ ಇನ್ಕ್ಲೂಡ್ ಆಗಿದೆ ಇದರಲ್ಲಿ ಸೊ ಅದು ಸೆಕೆಂಡ್ ಆಫ್ ಆಲ್ ಹೋಗ್ತಾ ಹೋಗುತ್ತೆ ಸರ್ ಸರ್ ಡ್ರಗ್ ಮಾಫಿಯಾ ಅನ್ನೋದ್ ಏನೈತಿಲ್ಲ ಸರ್ ಆಕ್ಚುಲಿ ಬಂದು ಎಲ್ಲ ತರದ್ದು ಒಂದ್ ಇದಿರುತ್ತೆ ಅದರಲ್ಲಿ ಡ್ರಗ್ ಪೋರ್ಷನ್ ಇರ್ಬೋದು ಆಲ್ಕೋಹಾಲ್ ಇರ್ಬೋದು ಎಲ್ಲದೂ ಬಂದೇ ಹೋಗುತ್ತೆ ಸರ್ ಅದರಲ್ಲಿ ಸೊ ಅದನ್ನ ಯಾವುದೋ ಎಕ್ಸಾಜುರೇಟ್ ಮಾಡಿ ನಾವು ಮಾಡಿಲ್ಲ ಮಾಡಿರಂತ ಕತೆ ಅಲ್ಲ ಇದು ಒಂದು ಹೀರೋ ಅಲ್ಲಿ ಹೀರೋ ಆಗಿರೋ ಘಟನೆ ನಡೆಸ್ತಾ ಹೋದಾಗ ಅಲ್ಲಿ ಬರಂತ ಒಂದು ಕೆಲವೊಂದು ಅಂಡರ್ವರ್ಲ್ಡ್ ಆಕ್ಟಿವಿಟೀಸ್ ವಿಷಯವಾಗಿ ನಾವು ಈ ಸಿನಿಮಾನ ತಗೊಂಡು ಸರ್ ಸರ್ ಇದು ನಂದು ಫಸ್ಟ್ ಸಿನಿಮಾ ಸರ್ ಇದಕ್ಕೂ ಮುಂಚೆ ಅಸಿಸ್ಟ್ ಮಾಡಿದ್ದೆ ಬೇರೆ ಸಿನಿಮಾಗಳೆಲ್ಲ ಬಟ್ ಇದು ಬಂದು ನನ್ನ ಡೆಬ್ಯೂ ಮೂವಿ ಸೊ ಇದು ಬಂದು ಸಿನಿಮಾ ನಾನು ವಿಶಾಲ್ ಕಿರಣ್ ಅಂತ ಇದು ನನ್ನ ಫಸ್ಟ್ ಮೂವಿ ಜಿಮ್ ಟ್ರೈನರ್ ಟ್ರೈನರ್ ಆಮೇಲೆ ಫಿಟ್ನೆಸ್ ಮಾಡೆಲ್ ಆಮೇಲೆ ಮೂವಿಗೆ ಸೆಲೆಕ್ಟ್ ಇಷ್ಟು ನನ್ನ ಜರ್ನಿ ಮಾಡಿದ್ರಿ ಸರ್ ನನ್ನ ಕ್ಯಾರೆಕ್ಟರ್ ನೀವು ನೋಡಿದಂಗೆ ಜೀವನ್ ಸರ್ ಹೇಳಿದ್ರಲ್ಲ ಒಂದು ಸಿ ಆಫೀಸರ್ ಜರ್ನಿ ಆಕ್ಟಿವಿಟೀಸ್ ಅಲ್ಲಿ ಏನ್ ನಡೆಯುತ್ತೆ ನನಗೆ ಏನಾಗಿತ್ತು ಅದೊಂದು ಜರ್ನಿ ಇದೆ ಅದರಲ್ಲಿ ಎಲ್ಲ ಬಂದೋಗುತ್ತೆ ನೀವೇ ಡ್ರಗ್ಸ್ ಅಂತ ಕೇಳಿರಲ್ಲ ಅದನ್ನೂ ಇದೆ ಸ್ವಲ್ಪ ಎಲ್ಲ ತರನೂ ಒಬ್ಬ ಮಾಫಿ ಅಂದ್ರೆ ಅಲ್ಲಿ ಏನೇನು ಬರುತ್ತೆ ಪ್ರತಿಯೊಂದು ಇದೆ ಜೀವನ್ ಸರ್ ಹೇಳಿದ್ರು ಫಸ್ಟ್ನೇ ನೀವು ನೋಡಿದ್ರಲ್ಲ ಟೀಸರ್ ಅಲ್ಲಿ ನನಗೆ ಆಫೀಸರ್ ಆಗಿದ್ದಾಗ ಒನ್ ಸಿಕ್ಸ್ ಪ್ಯಾಕ್ ಫಿಟ್ ಆಗಿರೋ ಒಬ್ಬ ಆಫೀಸರ್ ಬೇಕು ಅಂತ ಸೊ ಅದಕ್ಕೋಸ್ಕರ ಒಂದು ತ್ರೀ ಮಂತ್ಸ್ ಆಯ್ತು ಮತ್ತೆ ಆಕ್ಟಿಂಗ್ ಅಂತ ನಾವು ಬಂದಾಗ ಆಕ್ಟಿಂಗ್ ಈ ಮೂವಿಗೆ ಅಂತ ಒಂದು ತ್ರೀ ಮಂತ್ ಅದನ್ನ ಒಂದು ಪ್ರಾಕ್ಟೀಸ್ ಮಾಡಿದೀವಿ ಆಮೇಲೆ ಸ್ಟಂಟ್ ಅಂತ ಅಷ್ಟೇ ಒಂದ್ ತ್ರೀ ಟು ಫೋರ್ ಮಂತ್ಸ್ ಪ್ರಾಕ್ಟೀಸ್ ಮಾಡಿದೀವಿ ಇದಕ್ಕೆ ಮೇನ್ ಥಿಂಗ್ ಸ್ಟಂಟ್ ತುಂಬಾ ಯೂಸ್ ಆಗಿದೆ ಮತ್ತೆ ಮೇನ್ ಎರಡು ಫೈಟ್ ಅಂತ ಸೂಪರ್ ಆಗಿದೆ ಎಸ್ ಸರ್ ಮಂಡ್ಯದೊಂದು ಸರ್ ಬಟ್ ಮಂಗಳೂರು ಕಲಾಕಂಡ ಓಕೆ ಸ್ನೇಹಿತರೆ ಪ್ರಿಂಟು ಟಿವಿ ಮತ್ತೆ ಸೋಷಿಯಲ್ ಮೀಡಿಯಾ ಸಹೋದ್ಯೋಗಿಗಳೇ ಮತ್ತೆ ನೀವು ಮೂರಲ್ಲೂ ಇದ್ದೀರಾ ಸರ್ ನೆಚ್ಚಿನ ಛಾಯಾಗ್ರಾಹಕರ ಮತ್ತೆ ಬ್ಲ್ಯಾಕ್ ಶಿಪ್ ಗ್ಯಾಂಗ್ ಮೆಂಬರ್ಸ್ ಎಲ್ರಿಗೂ ನಮಸ್ಕಾರ ಆ್ಯಂಡ್ ಕಂಗ್ರಾಚುಲೇಷನ್ಸ್ ಪ್ರೊಡ್ಯೂಸರ್ ಡೈರೆಕ್ಟರ್ ಮ್ಯೂಸಿಕ್ ಡೈರೆಕ್ಟರ್ ಅಲ್ಲಿ ಉಪಯೋಗಿದ್ವಿ ಅದ್ಭುತವಾದ ಸಾಂಗು ಟೀಸರ್ ಟ್ರೈಲರ್ ಎಲ್ಲ ನೋಡಿದ್ವಿ ಬಿಳಿ ಕುರಿಗಳ ಮಧ್ಯೆ ಕರಿ ಕುರಿ ಬ್ಲ್ಯಾಕ್ ಶೀಪ್ನ ಕಂಡುಹಿಡಿಯೋದು ಭಾಳ ಸುಲಭ ಆದರೆ ಮನುಷ್ಯರಲ್ಲಿ ಬ್ಲ್ಯಾಕ್ ಶೀಪ್ ಅಂದರೆ ಅವನೇನೋ ಸಪ್ರೇಟ್ ಆಗಿರ್ತೀವಿ ಒಂದು ಡಿಫ್ರೆಂಟು ಅನ್ಯೂಜಲ್ಲುನು ನಮ್ಮ ಗುಂಪಿಗೆ ಸೇರದೇರೋನು ಅಂತ ಸಪ್ರೇಟ್ ಮಾಡ್ತೀವಿ ಬ್ಲ್ಯಾಕ್ ಶೀಪ್ ಆಮೇಲೆ ಬ್ಲ್ಯಾಕ್ ಅಂದರೆ ಬ್ಯಾಡ್ ಲ್ಯಾಕ್ ಅಂತೀವಿ ವೈಟ್ ಅಂದರೆ ಪೀಸ್ ಶಾಂತಿ ಅಂತೀವಿ ಈ ಥರ ಏನೇನೋ ಇದೆ ಜನಗಳನ್ನು ಕೆಟ್ಟದ್ದು ಮಾಡಿದ್ರೆ ಬ್ಲ್ಯಾಕ್ ಲಿಸ್ಟ್ ಮಾಡ್ತೀವಿ ಸೊ ಬ್ಲ್ಯಾಕ್ ಹ್ಯಾಸ್ ಎ ನಾವು ತುಂಬ ಯೂಸ್ ಮಾಡ್ತಿದ್ದೆ ದೋ ವಿ ಡಿಸ್ಲೈಕ್ ಬ್ಲ್ಯಾಕ್ ಈಸ್ ಆಕ್ಚುಲಿ ವೆರಿ ಮೆಜೆಸ್ಟಿಕ್ ಅಲ್ವಾ ನಾವು ಅದನ್ನು ಬ್ಲ್ಯಾಕ್ನ ತಪ್ಪಿಸ್ಕೊಳಕಾಗದೇ ಇಲ್ಲ ಜನರಲಿ ಬ್ಲ್ಯಾಕ್ ಇಸ್ ದ ಮೇಯ್ನ್ ಕಲರ್ ಬ್ಲ್ಯಾಕ್ ಆ್ಯಂಡ್ ವೈಟ್ ಅಲ್ವಾ ಮಿಕ್ಕಿದ್ದೆಲ್ಲ ಆಲ್ ಅದರ್ ವೆಬ್ ಆರ್ ಕಲರ್ಸ್ ಆರ್ ಇಂಟರ್ಮೀಡಿಯೇಟ್ ಕಲರ್ಸ್ ಸೊ ಬ್ಲ್ಯಾಕ್ ಇಸ್ ವೆರಿ ಇಂಪಾರ್ಟೆಂಟ್ ಇವರು ಬ್ಲ್ಯಾಕ್ ಶೀಪ್ ಅಂತ ಯಾಕೆ ಯಾಕಿಟ್ರು ಅಂತ ಹೇಳಿದ್ದಾರೆ ನಾನು ಥರ ಯಾಕೆಂದರೆ ನನಗೂ ಪೂರ್ತಿಯ ಕಥೆಯ ಗುಟ್ಟನ್ನು ಬಿಟ್ಕೊಟ್ಟಿಲ್ಲ ಅವರು ಆ ಆ ಸನ್ನಿವೇಶದಲ್ಲಿ ಇಲ್ಲ ಇಲ್ಲದೇ ಇದ್ರು ಐ ಆಮ್ ಶೂರ್ ಟ್ರೈಲರ್ ನೋಡಿರೋದ್ರಿಂದ ಇದರಲ್ಲಿ ಏನೋ ಆ ಥರದ್ದು ಬೇಕಾಷ್ಟು ಅದರ ಬ್ಲ್ಯಾಕಿನ ಸಂಬಂಧಿತ ಕಥೆಗಳು ಬೇಕಾಷ್ಟಿದೆ ಬ್ಲ್ಯಾಕ್ ಬೇಸಿಕಲಿ ಕಲರ್ ಒಂದೇ ಅಲ್ಲ ಬ್ಲ್ಯಾಕ್ ಅನ್ನೋದು ನಮ್ಮ ಮನಸ್ಸಿನಲ್ಲಿರುವಂಥ ಒಂದು ಬಣ್ಣ ಅಂದರೆ ಮನಸ್ಸಲ್ಲಿ ಒಂಥರ ಕಪ್ಪು ಛಾಯೆ ಅಂದರೆ ಏನದು ನಾವು ಜನಗಳ ಮುಂದೆ ತೋರ್ಸೋಕ್ಕಾಗದೇ ಇರೋದು ಹೇಳ್ಕೊಳಕ್ಕಾಗದೇ ಇರುವಂಥ ಎಷ್ಟೋ ವಿಷಯಗಳಿದೆ ಬ್ಲ್ಯಾಕ್ ನಮ್ಮ ಯಾರ ಮೇಲೆ ಕೋಪ ಇರ್ಬೋದು ಅಸಹನೆ ಅಸೂಯೆ ನಾವು ಪ್ರತಿಷ್ಠೆ ಇರ್ಬೋದು ಕೋಪ ಸೊ ಈ ಎಷ್ಟೋ ವಿಷಯಗಳು ನಾವು ಅದನ್ನು ನಮ್ಮ ಮನಸ್ಸಿನೊಳಗೆ ಅದು ಬಿಟ್ಕೊಂಡಿರ್ತೀವಿ ಯಾರಕ್ಕೆಲ್ಲೂ ಹೇಳೋಕ್ಕಾಗದೇ ಇರೋದು ಸೊ ದಟ್ ಈಸ್ ಬ್ಲ್ಯಾಕ್ ನಮ್ಮಲ್ಲಿ ಎಲ್ಲರಲ್ಲೂ ಬ್ಲ್ಯಾಕ್ ಇರುತ್ತೆ ನಾವು ಹೊರಗಡೆ ತೋರಿಸ್ಕೊಳಲ್ಲ ವಿ ವೇರ್ ಡಿಫ್ರೆಂಟ್ ಕಲರ್ ಅಂದ್ರೆ ಬರಿ ಕಾಸ್ಟ್ಯೂಮ್ ಅಂತಲ್ಲ ನಮ್ಮ ಬೇರೆ ಬೇರೆ ಇದರಲ್ಲಿ ಅದನ್ನ ಆ ನಮ್ಮ ಮನಸ್ಸಿನಲ್ಲಿರುವ ಬ್ಲಾಕ್ ಅನ್ನ ಸೊ ಜನರಲಿ ಈ ಕಥೆಯ ಅಂದ್ರೆ ನಾನು ಹೇಳಬೇಕು ಏನೋ ಗೊತ್ತಿಲ್ಲ ಜನರಲಿ ಈ ಕಥೆ ಅಂತಲ್ಲ ಕ್ಯಾರೆಕ್ಟರ್ಗಳಲ್ಲಿ ಒಬ್ಬ ಮನುಷ್ಯನಲ್ಲಿ ಎಲ್ಲರಲ್ಲೂ ಬ್ಲಾಕ್ ಅಂತಿದೆ ದರ್ಜೆ ಕಪ್ಪು ಚಾಯ ಹೇಳಿದ್ನಲ್ಲ ದೊಡ್ಡ ಪಾಯಿಂಟ್ಸ್ ಅವನಲ್ಲಿ ಯಾಕೆ ಹೀಗಾಡ್ತಾ ಇದ್ದಾನೆ ಅದನ್ನು ಹಿಡಿಯೋದೇನು ಅವನ ಮನಸ್ಸಿನಲ್ಲಿ ಏನಿದೆ ಅಂತಾರೆ ನಾವು ಹಿಡಿಯೋದು ಇದೆಯಲ್ಲ ಅದೇ ಈ ಟ್ರೈಲರ್ ನೋಡಿದ ಮೇಲೆ ಅನಿಸ್ತು ಅದರ ಇದರ ಮೂಲ ಅಂತ ಯಾಕಂದರೆ ನಾನೇ ಎರಡು ಮಾತಾಡಿದ್ದೀನಿ ಬಿಚ್ ಐ ಆಮ್ ಶೋರ್ ಇವ್ ಐ ಪ್ಲೇ ಸೈಕ್ಯಾಟ್ರಿಸ್ಟ್ ಹಿಯರ್ ವಿಚ್ ಇಸ್ ಟ್ರೈಲರ್ ನೋಡಿದೀರ ಸೊ ಒಬ್ಬ ವ್ಯಕ್ತಿಯ ಮನಸ್ಸಿನಲ್ಲಿ ಏನಿದೆ ಅಂತ ಕಂಡು ಹಿಡಿಯೋದು ಅಂದರೆ ಪ್ರಯ ಕಂಡು ಹಿಡಿಯೋ ಪ್ರಯತ್ನಗಳನ್ನು ಮಾಡ್ತಾ ಇರ್ತೀನಿ ಅದು ಈ ಕಥೆಯ ಮೂಲ ಆಶಯ ಆಮೇಲೆ ಏನಾಗುತ್ತೆ ಅನ್ನೋದು ಮುಂದಿನ ಕಥೆ ಸೊ ಇಷ್ಟು ಹೇಳಬಂದೆ ಸೊ ಬ್ಲ್ಯಾಕ್ ಶೀಪ್ಗೆ ಎಲ್ಲರೂ ಒಳ್ಳೇದಾಗಲಿ ಎಲ್ಲರೂ ಇಲ್ಲೆಲ್ಲ ಪಕ್ಕಾ ಬ್ಲ್ಯಾಕ್ ಶೀಪೇ ಇದ್ದಾರೆ ನನ್ನ ಒಬ್ಬನು ಮಿಂಟು ಐ ಆಮ್ ಲಿಟ್ ಬ್ಲ್ಯಾಕ್ ಆ್ಯಂಡ್ ವೈಟ್ ಸ್ವಲ್ಪ ವೈಟ್ ಗಟ್ಟೆ ಇರೋದ್ರಿಂದ ಬ್ಲ್ಯಾಕ್ ಆ್ಯಂಡ್ ವೈಟ್ ಅದರ್ವೈಸ್ ಐ ಆಮ್ ಶ್ಯೂರ್ ಇದರಲ್ಲಿ ಯಾರೋ ಒಬ್ರು ಬ್ಲ್ಯಾಕ್ ಶೀಪ್ ಇದ್ದಾರೆ ಡೈರೆಕ್ಟ್ಲು ಇರ್ಬೋದು ನಮಗೆ ಗೊತ್ತಿಲ್ಲ ಅಲ್ವಾ ಏನೇ ವಂಡರ್ಫುಲ್ ವರ್ಕ್ ಬೈ ಅವರ್ ಮ್ಯೂಸಿಕ್ ಡೈರೆಕ್ಟರ್ ಡಿ ಡಿಒ ಪಿ ಎಸ್ ಡಾನೆ ಗ್ರೇಟ್ ಜಾಬ್ ಆ್ಯಂಡ್ ಅಶ್ವಿನಿ ಮ್ಯಾಮ್ ಸಪೋರ್ಟೆಡ್ ವೆರಿ ವೆರಿ ನೈಸ್ ಕಾನ್ಸೆಪ್ಟ್ ಅಂಡ್ ಆಫ್ ಕೋರ್ಸ್ ಡೈರೆಕ್ಟ್ ಜೀವನ್ ಎರಡು ಮಾತು ಹೇಳಬೇಕು ಡೇಯಿಂದ ಇವತ್ತಿನವರೆಗೂ ನಗ್ತಾ ನಗ್ತಾನೆ ಕೆಲಸ ತೊಗೊಂಡಿದ್ದಾರೆ ಇನ್ಕ್ಲೂಡಿಂಗ್ ಬ್ಲ್ಯಾಕ್ ಡ್ರೆಸ್ ಹಾಕಬೇಕು ಅನ್ನೋದನ್ನು ನಗ್ತಾನೆ ಹೇಳಿದ್ರು ನಮಗೆ ಸೊ ಬಹಳ ಅವ್ರು ಮಾತು ಕೇಳಿಕೊಂಡು ಶಿಸ್ತುಬದ್ಧನಾಗಿ ಬ್ಲ್ಯಾಕ್ ಹಾಕೊಂಡು ಬಂದಿದ್ದೀನಿ ಥ್ಯಾಂಕ್ ಯು ಗುಡ್ ಲಾಕ್ ಎವ್ರಿಬಡಿ ಥ್ಯಾಂಕ್ ಯು ಮಚ್ ಚಿತ್ರರು ತುಂಬ ಚೆನ್ನಾಗಿ ಸಿನಿಮಾ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ಕೊತ ಬರ್ತಾ ಗೇವ್ ಅ ಲಾಟ್ ಆಫ್ ಇನ್ಪುಟ್ಸ್ ಸಿನಿಮಾದಲ್ಲಿ ಯಾವ ಯಾವ ಥರದ ಛಾಯೆಗಳಿದೆ ಅನ್ನೋದ್ರ ಬಗ್ಗೆ ಅವ್ರು ಹೇಳಿದ್ದಾರೆ ಇವರು ನನ್ನ ಪಾತ್ರನೂ ಇಟ್ ಇಸ್ ಒಂದು ಥರ ಟ್ಯಾಲಿಟಿ ಇರುವಂಥ ಒಂದು ಪಾತ್ರ ಸಿನಿಮಾದಲ್ಲಿ ಆ ಪಾತ್ರದಲ್ಲಿ ನಾನು ಮಾಡಿದ್ದೀನಿ ನನ್ನ ಪಾತ್ರದಲ್ಲಿ ನಾನು ಹೇಗೆ ಮಾಡಿದ್ದೀನಿ ಅನ್ನೋದಕ್ಕಿಂತ ಐ ವುಡ್ ಲೈಕ್ ಟು ಬ್ರೀಫ್ಲಿ ಇಂಟ್ರೊಡ್ಯೂಸ್ ದಿ ಮೆಥಡ್ ಆಫ್ ವರ್ಕ್ ಆಫ್ ಜೀವನ್ ಹಳ್ಳಿಕಾರ್ ಪರಿಚಯ ಆಗಿದ್ದ ಲೊಕೇಶನ್ ನೋಡ್ಕೊಂಡ್ ಬರ್ತಾ ಎಕ್ಸ್ಟ್ರೀಮ್ ಕ್ಲಾರಿಟಿ ಇರುವಂತಹ ನಿರ್ದೇಶಕ ಪ್ರತಿ ದಿನದ ಶೂಟಿಂಗ್ ಅವನು ಹೋಗೋದಕ್ಕೆ ಮುಂಚೆ ಅವನು ಎಷ್ಟು ಶಾರ್ಟ್ ತೆಗಿತಾನೆ ಅಂತ ಲೆಕ್ಕ ಕೇಳಿದ್ರೆ ಐ ಥಿಂಕ್ ನಂಬರ್ ಆಫ್ ಶಾರ್ಟ್ಸ್ ಮೈಂಡ್ ಏನ್ ಶಾರ್ಟ್ಸ್ ಶಾರ್ಟ್ ಅವನು ಕರೆಕ್ಟ್ ಆಗುತ್ತಿದೆ ಸೆಟ್ಗೆ ಕಂಪ್ಲೀಟ್ ಪ್ರಿಪೇರ್ಡ್ ಡೈರೆಕ್ಟರ್ ಆಗಿ ಅವನು ಬರ್ತಾ ಇದ್ದ ಐ ಕುಡ್ ನಾಟ್ ಬಿಲೀವ್ ದಟ್ ಹಿ ವಾಸ್ ಅ ಫಸ್ಟ್ ಟೈಮ್ ಡೈರೆಕ್ಟರ್ ಕಥೆ ಹೇಗಾಗಿದೆ ಸಿನಿಮಾ ಹೇಗಾಗಿದೆ ಅದೆಲ್ಲ ಒಂದು ಥರ ಆದರೆ ಒಬ್ಬ ಕನ್ನಡ ಚಿತ್ರೋದ್ಯಮದಲ್ಲಿ ಚಿತ್ರ ನಿರ್ದೇಶಕನಾಗಿ ಬರಬೇಕಾದ್ರೆ ಅದರಲ್ಲಿ ಬೇಸಿಕ್ ಕೆಲವು ಯೋಗ್ಯತೆಗಳು ಅಂತ ನಾವೇನು ಹೇಳ್ತೀವಿ ಆ ಬೇಸಿಕ್ ಯೋಗ್ಯತೆಗಳನ್ನಲ್ಲಿ ಮೋಸ್ಟ್ ಆಫ್ ಇಟ್ ಜೀವನ್ ಟಿಕ್ ಮಾಡ್ಕೋತಾ ಬರ್ತಾ ಇದ್ದಾನೆ ಆ ಯೋಗ್ಯತೆಗಳನ್ನೆಲ್ಲ ಇಟ್ಕೊಂಡಿದ್ದ ನಾನು ಕಮ್ ವೆರಿ ವೆಲ್ ಪ್ರಿಪೇರ್ಡ್ ಫಾರ್ ದಿ ಶೂಟ್ ಆಫ್ ದಿಸ್ ಫಿಲ್ಮ್ ಕಥೆನೂ ಅವನೇ ಬರ್ಕೊಂಡಿರೋದು ಬಹುತೇಕ ಶೂಟಿಂಗ್ ಆಂಬಿಯನ್ಸ್ ಅಲ್ಲಿ ದಿ ವೇ ಹಿ ಕಂಡಕ್ಟೆಡ್ ದ ಎಂಟೈರ್ ಶೂಟ್ ದ ಪ್ರಿಪರೇಷನ್ ಇಸ್ ದ ಬೆಸ್ಟ್ ಥಿಂಗ್ ದಟ್ ಐ ಹವ್ ಕಮ್ ಥ್ರೂ ಇನ್ ದಿಸ್ ಫಿಲ್ಮ್ ದಿಸ್ ಇಸ್ ವಾಟ್ ಬಿ ಲುಕ್ ಫಾರ್ವರ್ಡ್ ಇನ್ ಮೆನಿ ಮೆನಿ ಟೈಮ್ಸ್ ಇನ್ ದ ಫಿಲ್ಮ್ಸ್ ವೆರ್ ಬಿ ಆಕ್ಟ್ ಪ್ರಿಪೇರ್ಡ್ ಡೈರೆಕ್ಟರ್ ವಿಲ್ ಆಲ್ವೇಸ್ ಹೆಲ್ಪ್ ಅನ್ ಆಕ್ಟರ್ ಪರ್ಫಾರ್ಮ್ ಬೆಟರ್ ಆ ಕ್ಲಾರಿಟಿ ಇದ್ದರಿಂದ ಇಲ್ಲಿ ಸಾಕಷ್ಟು ಜನ ನಾವು ಸುಮಾರು ಆಗಿ ಅಭಿನಯ ಮಾಡಿರ್ತೀವಿ ನಮ್ಗೆ ಯೋಗ್ಯತೆಗೆ ತಕ್ಕಂಗೆ ಅದಕ್ಕಿಂತ ನೀರೇನೆ ಮಾಡಿದ್ರೂ ಮಾಡಿರ್ಬೋದು ಕೆಲವರೆಲ್ಲರಲ್ಲಿ ದ ಕ್ರೆಡಿಟ್ ಗೋಸ್ ಟು ದ ಡೈರೆಕ್ಟರ್ ಥ್ಯಾಂಕ್ ಯು ಜೀವನ್ ಐ ವಿಶ್ ಮೋರ್ ಟೀಚರ್ ಟು ಕನ್ನಡ ಬೇರೆ ಭಾಷೆಗಳಲ್ಲೂ ಆದರೆ ಮಾಡಲಿ ಅವನು ಅವನಿಗೆ ಸಿನಿಮಾ ನಿರ್ದೇಶನ ಮಾಡುವಂತಹ ಯೋಗ್ಯತೆ ಖಂಡಿತ ಇದೆ ಅವನನ್ನ ಸಪೋರ್ಟ್ ಮಾಡೋದಕ್ಕೆ ಅಶ್ವಿನಿ ಅವ್ರಿಗೂ ನನ್ನ ಧನ್ಯವಾದಗಳು ಮತ್ತೆಲ್ಲರಿಗೂ ಶುಭಾಶಯಗಳು ಮಾಧ್ಯಮದವರು ಇದ್ದಿದ್ದಾರೆ ಪಾತ್ರ ಒಂದು ಡಿಯಾರಿಟಿ ಇರುವಂತಹ ಪಾತ್ರ ಅಂತ ನಾನು ಶುರುವಿನ ಹೇಳಿಬಿಟ್ಟೆ ಮುಖೇಂದ್ರ ಅವ್ರೆ ನಾನು ತಪ್ಪಿಸ್ಕೊಂಡೆ ಅವ್ರು ಕಾಣಿಸ್ಬಾರ್ದು ಅಂತ ಎಡಿಟರ್ಗೆ ಹೇಳಿದ್ದಾರೆ ಇದೀನಿ ಖಂಡಿತ ಇದೀನಿ ಅಂಡ್ ಇನ್ನೊಂದು ವಿಷಯ ಹೇಳ್ಬೇಕು ಈ ಫಿಲಮ್ ಅಲ್ಲಿ ನನಗೆ ಪರ್ಸನಲಿ ಇಂಪ್ರೆಸ್ ಆಗಿದ್ದು ದಿ ವೇ ದಿ ಕಾಸ್ಟ್ಯೂಮ್ಸ್ ಆರ್ ಡಿಸೈನ್ ದೀಸ್ ಆರ್ ದಿ ಟೂ ಥಿಂಗ್ಸ್ ಈವನ್ ಐ ವಿಲ್ ಲುಕ್ ಫಾರ್ ಟು ಇನ್ ದಿಸ್ ಫಿಲ್ಮ್ ಮೋಕ್ಷನ್ ವರ್ಕ್ ಅಂತ ಇದ್ದೀನಿ ನಾನು ನೀವ್ ಗಾಬರಿ ಹುಟ್ಟಿಸ್ತೀರೀ ನಮಗೆ ಗಾಬರಿ ಹುಟ್ಟಿಸ್ತೀರ ಹೊಸಬ್ರಿಗೆ ಹೆಂಗಡ ಮೋಕ್ಷಗಡೆ ಕೂತ್ಕೊಂಡು ಜೀವನ್ ಡೈರೆಕ್ಷನ್ ಮತ್ತೆ ಇಡೀ ಸಿನಿಮಾದಲ್ಲಿ ಬಳಕೆ ಆಗಿರುವಂತಹ ಕಾಸ್ಟ್ಯೂಮ್ಸ್ ಬಗ್ಗೆ ಇದು ನ್ಯಾಯ್ ವೆರಿ ವೆರಿ ಕ್ಯೂರಿಯಸ್ ತುಂಬ ಚೆನ್ನಾಗಿದೆ ಅಂತ ನನಗೂ ನಂಬಿಕೆ ಇದೆ ಎಲ್ಲರೂ ಈ ಸಿನಿಮಾನ ಪ್ರೋತ್ಸಾಹಿಸಿ ಬೆಂಬಲಿಸಿ ಸಿನಿಮಾನ ನೋಡಿ ಧನ್ಯವಾದಗಳು ಸೊ ನಂದಿದ ಮೊದಲನೇ ಸಿನಿಮಾ ಮೊದಲನೇದಾಗಿ ನಾನು ಜೀವನ ಸರ್ಗೆ ಥ್ಯಾಂಕ್ಸ್ ಇಷ್ಟಪಡ್ತೀನಿ ವಿತೌಟ್ ಏನು ಹೆಂಗ್ ಮಾಡ್ತಾನೆ ಹೆಂಗ್ ಕೆಲಸ ತೆಗೆಸ್ಕೊಬಹುದು ಅಂತ ಏನು ಮೊದಲೇ ಗೊತ್ತಿರಲಿಲ್ಲ ಸೊ ಜೀವನ್ ಡೈರೆಕ್ಟಾಗಿ ಸೆಲೆಕ್ಟ್ ಮಾಡಿದ್ದಾಯ್ತು ನಮ್ಗೆ ಈ ಸಿನಿಮಾಗೆ ಸೊ ಸರ್ ಥ್ಯಾಂಕ್ ಯು ಸರ್ ಆ್ಯಂಡ್ ಥ್ಯಾಂಕ್ ಯು ಅಶ್ವಿನಿ ಮ್ಯಾಮ್ ಸರ್ ಥ್ಯಾಂಕ್ ಯು ಮಂಜುನಾಥ್ ಸರ್ ಆ್ಯಂಡ್ ನನ್ನ ಕೋಸ್ಟಾರ್ ಕೋಸ್ಟಾರ್ ನಮ್ಮ ರವಿ ಸರ್ ನಮ್ಮ ನಿಶಾ ಅವರು ಮತ್ತು ಶಿವಾಂಗಿ ಅವರು ಥ್ಯಾಂಕ್ ಯು ಸೊ ಮಚ್ ಬಿಕಾಸ್ ಪ್ರತಿಯೊಂದು ಶಾರ್ಟಲ್ಲೂ ಅವ್ರು ಹೆಲ್ಪ್ ಮಾಡ್ತಿದ್ರು ನಮಗೆ ಲೈಕ್ ಆಪೋಸಿಟ್ ಪರ್ಸನ್ ನಮಗೆ ಅಷ್ಟೊಂದು ಮೋಟಿವೇಟ್ ಕೊಡ್ತಿಲ್ಲ ಅಂದರೆ ಆ ಶಾರ್ಟ್ಸ್ ಬರ್ತಿರ್ಲಿಲ್ಲ ನಮಗೆ ಆ್ಯಕ್ಚುಲಾಗೆ ಸೊ ಜೀವನ್ ಸರ್ ತುಂಬ ಹೆಲ್ಪ್ ಮಾಡ್ತಿದ್ರು ಆಟ್ ದ ಸೇಮ್ ಟೈಮ್ ನಮ್ಮ ನಿಶಾ ಅವರು ತುಂಬ ಹೆಲ್ಪ್ ಮಾಡ್ತಿದ್ರು ಹೌದು ಸರ್ ಸಾಂಗ್ ಸಕ್ಕಾಗಿದೆ ಸರ್ ಸರ್ ಥ್ಯಾಂಕ್ ಯು ಸರ್ ಸಿದ್ಧಾರ್ಥ ಸರ್ ಡಾನ್ಸರ್ ಸರ್ ನನ್ನ ಸೋ ಜೀವನ್ ಸರ್ ಹಂಗೇ ಮಾರ್ಸ್ ಬಿಟ್ರು ಥ್ಯಾಂಕ್ ಯು ರೈಟ್ ಹೈ ಎಲ್ಲರಿಗೂ ನಮಸ್ಕಾರ ನಮ್ಮ ಈ ಒಂದು ಪ್ರೆಸ್ ಮೀಟ್ಗೆ ಬಂದಿರೋದಕ್ಕೆ ಬಂದಿರೋಕ್ಕೆ ತುಂಬಾ ಥ್ಯಾಂಕ್ಸ್ ಫಸ್ಟ್ ಥ್ಯಾಂಕ್ಸ್ ನಾನು ಹೇಳಕ್ಕೆ ಇಷ್ಟ ಇಷ್ಟಪಡ್ತೀನಿ ಅಂದ್ರೆ ಜೀವನ್ ಅವರಿಗೆ ಆ ಜೀವನ್ ಅವರನ್ನ ನಾನು ತುಂಬಾ ಮುಂಚೆಿಂದಾನು ಪರಿಚಯ ನನಗೆ ಅಂಡ್ ತುಂಬಾ ಥ್ಯಾಂಕ್ಸ್ ಇಟ್ ಇಸ್ ಬಿಕಾಸ್ ಆಫ್ ಜೀವನ್ ಹಳ್ಳಿಕರ್ ಅವರಿಂದ ಈ ಸಾಂಗ್ ಆಗಿರ್ಬೋದು ನನ್ನ ಪಾತ್ರ ಆಗಿರ್ಬೋದು ಸೊ ಫಸ್ಟ್ ಕ್ರೆಡಿಟ್ಸ್ ಗೋಸ್ ಟು ಹೆಮ್ ಇವರಿಗೆ ಎರಡನೇದು ಅಶ್ವಿನಿ ಅವರು ಹಾಗೂ ಮಂಜುನಾಥ್ ಅವರು ಪ್ರೊಡ್ಯೂಸರ್ಸು ನಮ್ಮ ಸಿನಿಮಾ ಪ್ರೊಡ್ಯೂಸರ್ಸು ನನ್ನ ಕೋ ಆ್ಯಕ್ಟರ್ಸ್ ವಿಶಾಲ್ ಅವರು ಪ್ರಶಾಂತ್ ಅವರು ಮಂಜು ಅವರು ಎಲ್ರಿಗೂ ತುಂಬ ಥ್ಯಾಂಕ್ಸ್ ಆ್ಯಂಡ್ ಎಸ್ ನಮ್ಮ ಸಿನಿಮಾ ಅಲ್ಲಿ ಕೃಷ್ಣ ಸರು ಶ್ರೀಧರ್ ಸರು ನನಗೆ ಅವ್ರ ಜೊತೆ ಕೆಲಸ ಮಾಡೋಕ್ಕೆ ಅಷ್ಟೊಂದು ಅಂದರೆ ಅಷ್ಟು ಸೀನ್ಸ್ ಇರಲಿಲ್ಲ ಅಥವಾ ಬಟ್ ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್ ಫಾರ್ ಬೀಂಗ್ ಅ ಪಾರ್ಟ್ ಆಫ್ ಬ್ಲ್ಯಾಕ್ ಶಿ ಸೊ ಇದಕ್ಕಿಂತ ಮುಂಚೆ ಸಿನಿಮಾಗಳು ಮಾಡಿದ್ದೀನಿ ಸೀರಿಯಲ್ಗಳು ಮಾಡಿದ್ದೀನಿ ಸಿನಿಮಾಗಳು ಮಾಡಿದ್ದೀನಿ ನನ್ನನ್ನು ನೀವು ಒಳ್ಳೆ ಲವ್ ಸ್ಟೋರಿ ಅಂತ ಸಿನಿಮಾ ನೋಡಿರ್ಬೋದು ಅದಾದ ನಂತರ ಪಿ ಆರ್ ಕೆ ಪ್ರೊಡಕ್ಷನ್ಸಲ್ಲಿ ಆಚಾರ್ ಆ್ಯಂಡ್ ಕೋ ಅಂತ ಬಂತು ಸೊ ಅದರಲ್ಲೂ ಕೂಡ ಒಂದು ಪಾತ್ರ ಮಾಡಿದ್ದೀನಿ ಆ್ಯಂಡ್ ಇದು ನನ್ನ ಮೂರನೇ ಸಿನಿಮಾ ಆ್ಯಂಡ್ ಈ ಸಿನಿಮಾ ನನಗೆ ವೆರಿ ಸ್ಪೆಷಲ್ ಯಾಕಂದ್ರೆ ಇದು ನನ್ನ ಡೆಬ್ಯೂ ಸಿನಿಮಾ ಇಸ್ ಅ ಲೀಡ್ ಅಂತ ಎಸ್ ಮುಂದಿನ ಪ್ರಶ್ನೆಗಳು ನೀವೇ ಕೇಳಬೇಕು ಸೊ ನಾನು ನನ್ನ ಪಾತ್ರ ಬಗ್ಗೆ ತುಂಬಾ ಏನು ಹೇಳಲ್ಲ ಬಿಕಾಸ್ ನೀವೆಲ್ಲರೂ ಆ ಕ್ಯೂರಿಯಾಸಿಟಿ ಇಟ್ಕೊಂಡು ಸಿನಿಮಾ ಥಿಯೇಟರ್ಸ್ ಬರಬೇಕು ಥಿಯೇಟರ್ ಅಲ್ಲಿ ಸಿನಿಮಾ ನಮ್ ನೋಡಬೇಕು ನೋಡ್ಬೇಕು ನಮ್ಗೆಲ್ಲರನ್ನು ಹಾರೈಸಬೇಕು ಸೊ ಒಂದು ಡುವಲ್ ಶೇಡ್ ಪಾತ್ರ ನಂದು ಕೂಡ ಅಂಡ್ ಎರಡು ಶೇಡ್ಸು ನಿಮಗೆ ಸಿನಿಮಾ ಅಲ್ಲಿ ಕಾಣಿಸ್ಕೊಳ್ಳುತ್ತೆ ಸಾಂಗ್ ನೋಡಿದ್ರೆ ನಿಮ್ಗೆ ಸ್ವಲ್ಪ ಗೊತ್ತಾಗಿರತ್ತೆ ಸಾಂಗ್ ನೋಡಿದ್ರೆ ಬಟ್ ದ ಅದರ್ ಪಾರ್ಟ್ ಆಫ್ ದ ಕ್ಯಾರೆಕ್ಟರ್ ಎರಡನೇ ಶೇಡ್ ಏನಿದೆ ಅದು ನೀವು ದಯವಿಟ್ಟು ಸಿನಿಮಾ ಥಿಯೇಟರ್ ಬಂದು ನೋಡಿ ಎಲ್ರು ಬಂದು ನೋಡ್ಬೇಕು ಎಲ್ಲರೂ ಬಂದು ನೋಡ್ತೀರಾ ಪ್ಲೀಸ್ ನಿರ್ದೇಶಕರೇ ಎಲ್ಲರೂ ಹೇಳ್ತಾ ಇದಾರೆ ಅಂತ ಅದ್ರ ಬಗ್ಗೆ ಸ್ಪಷ್ಟನೆ ಕೊಟ್ಟು ಚೆನ್ನಾಗಿರುತ್ತೆ ಹಾ ಖಂಡಿತವಾಗಿ ಸರ್ ಇದು ಡ್ಯೂರ್ ಶೀಲ್ಡ್ ಆಕ್ಚುಲಿ ಬಂದಿರೋದೇನು ಅಂದ್ರೆ ಬೇಸಿಕಲಿ ನಾನು ಉಪೇಂದ್ರ ಸರ್ ಅವ್ರ ಫ್ಯಾನ್ ಸವಾಗಿಂದ ಸೊ ನೀವು ಆ ಟೈಟ್ಲ್ ನೋಡಿ ಸಿನಿಮಾದು ಉಪೇಂದ್ರ ಅಂತ ಬಂದಾಗ ನಾವು ಆಕ್ಚುಲಿ ಕಾಲೇಜಿಗೆ ಚಕ್ಕರ್ ಹಾಕ್ಬಿಟ್ಟು ಹೋಗಿದ್ದಿದೆ ಸೊ ಆ ಉಪೇಂದ್ರ ಸಿನಿಮಾದಲ್ಲಿ ಅವ್ರು ಸಿಗ್ನೇಚರ್ ಮಾಡಿದ್ದಾರೆ ಆ ಸಿನಿಮಾ ಟೈಟ್ಲೆ ಸಿಗ್ನೇಚರ್ ಆಕ್ಚುಲಿ ಆ ಸಿಗ್ನೇಚರ್ ಆಕ್ಚುಲಿ ಫಸ್ಟ್ ಬಂದಾಗ ಅದೇನು ಅಂತಾರೆ ನಮಗೂ ಗೊತ್ತಾಗ್ತಿಲ್ಲ ಸೊ ಅದೇ ರೀತಿ ಇದೇ ಈ ಸಿನಿಮಾ ಕೂಡ ನಿಮಗೆ ಸಡನ್ ಆಗಿ ಯಾರೇ ನೋಡಿದ್ರು ಬ್ಲಾಕ್ ಶಿಪ್ ಅಂದ್ರೆ ಸಡನ್ ಆಗಿ ಗೊತ್ತಾಗ್ತಿಲ್ಲ ಇಂಗ್ಲೀಷ್ ಅಲ್ಲಿ ಬರ್ದಾಗ ಕೆಲವರು ಐಡೆಂಟಿಫೈ ಮಾಡ್ತಾರೆ ಬಟ್ ಕನ್ನಡದಲ್ಲೇ ಅಷ್ಟು ಸ್ಪಷ್ಟವಾಗಿ ಜನಕ್ಕೆ ಗೊತ್ತಾಗ್ತಿರ್ಲಿಲ್ಲ ಸೊ ಅದು ನಾನು ಆಕ್ಚುಲಿ ಬಂದು ನನ್ನ ಕ್ರಿಯೇಟಿವ್ ಆಸ್ಪೆಕ್ಟ್ ನಾನು ಮಾಡೋದಕ್ಕೆ ಇಷ್ಟಪಟ್ಟೆ ಸರ್ ಆಕ್ಚುಲಿ ಸೊ ಇವಾಗ ಜನಕ್ಕೆ ಈಗ ಜನರಲಿ ಆಡಿಯನ್ಸ್ಗೆ ನಾವು ಕನ್ವೆ ಮಾಡೋದಕ್ಕೆ ಈಗ ನಾರ್ಮಲ್ ಆಗಿ ಸ್ಟ್ರೈಟ್ ಆಗಿ ನಾವು ಬರೀತಿವಿ ಬಟ್ ನಾನು ಆ ಸ್ಟ್ರೈಟ್ ಆಗಿ ನಾನು ಬರ್ದಾಗ್ಲ ಬ್ಲಾಕ್ ಶೀಟ್ ಕೂಡ ಬರ್ದಾಗ ಕೂಡ ಒಂದು ಏನಂತ ಹೇಳ್ತಾರೆ ಅಂದ್ರೆ ಅಹ್ ಸ್ಟ್ರೈಟ್ ಆಗಿ ಬರ್ದಾಗ ಲೈಕ್ ಅದು ಕನ್ವೇ ಆಗ್ತಿಲ್ಲ ಅದು ವೆಲ್ ವೆಲ್ಕಮ್ ಕಾರ್ ತರ ಕಾಣಿಸ್ತಿರ್ಲಿಲ್ಲ ಸೊ ಅವಾಗ ಗಿರೀಶ್ ಅಂತ ಹೇಳ್ಬಿಟ್ಟು ಟೈಟಲ್ ಡಿಸೈನರು ಸೊ ಅವ್ರ ಪರಿಚಯ ಆಯಿತು ಆಲ್ಮೋಸ್ಟ್ ಎರಡು ತಿಂಗಳು ನಾವು ಟೈಟಲ್ ಡಿಸೈನ್ ಮಾಡೋದಕ್ಕೆ ಅಂತಾನೆ ಇದು ಇನ್ ಇನ್ಫ್ಯಾಕ್ಟ್ ಸೊ ಅಲ್ಲಿಂದ ಜರ್ನಿ ಫಸ್ಟ್ ನೀವು ಡ್ಯುಯಲ್ ಶೇಡ್ ಏನ್ ಹೇಳ್ತಿರಲ್ಲ ಅಲ್ಲಿಂದ ಸ್ಟಾರ್ಟ್ ಆಗಿದ್ದು ಸೊ ಒಂದೊಂದ್ಸತಿ ಕುತೂಹಲವಾಗಿ ನೋಡ್ತಿದ್ ನೋಡ್ಬಿಟ್ಟು ಸಿನಿಮಾ ಏನೋ ವೆಲ್ಕಮ್ ಕಾರ್ ತರ ಇದೆ ಏನೋ ಇರಬೇಕು ಅನ್ನೋದು ಅಲ್ಲಿ ಫಸ್ಟ್ ಸ್ಪಷ್ಟನೆ ಸಿಕ್ತು ಸೊ ಅದ ಕುರಿ ಸ್ಕಲ್ ಇಟ್ಕೊಂಡೇ ನಾವು ಒಂದು ಇದು ಸೊ ಡ್ಯೂಯಲ್ ಶೇಡ್ ಏನಕ್ಕೆ ಅಂದ್ರೆ ಸರ್ ಬೇಸಿಕಲಿ ಲೈಕ್ ಸ್ಟ್ರೈಟ್ ಆಗಿ ಯಾವಾಗ್ಲೂ ಸಬ್ಜೆಕ್ಟ್ ಬರುತ್ತೆ ಆಮೇಲೆ ಡಿಸ್ಟೆಂಟ್ ಟೇಲ್ಸ್ ಇದ್ದೇ ಇರುತ್ತೆ ಇಲ್ಲಿ ಪಾತ್ರಗಳಿಗೆ ನಾನು ಡ್ಯಲ್ ಶೇಡ್ ಹಾಕಿದ್ದೀನಿ ಏನಕ್ಕೆ ಅಂದ್ರೆ ಒಬ್ಬ ಪಾತ್ರ ಹೀಗೆ ಸ್ಟ್ರೈಟ್ ಆಗಿ ಹೋಗ್ತಿರ್ತಾನೆ ಅವನೇನ್ ಪ್ರಿಸ್ ಹೋಗ್ತಾನೆ ಅಲ್ಲಿ ಬರಂತ ಬೇರೆ ಪಾತ್ರ ಇವ್ನಿಗೆ ಏನ್ ಕಮಿಟ್ ಆಗಿ ಅಲ್ಲಿ ಅವ್ನು ಸ್ಟ್ರೈಟ್ ಆಗಿ ಬರ್ತಾನಂತ ಪ್ರಿಸ್ಟ್ ಮಾಡ್ತಾನೆ ಅದು ಆ ಪಾತ್ರದ ಮುಖಾಂತರ ನಾನು ಬರ್ದೇನಂತ ಕತೆ ಸರ್ ಇದು ಆಕ್ಚುಲಿ ಬಂದು ಡ್ಯೂಯಲ್ ಶೇಡ್ ಅಂತ ಏನ್ ಮಾಡಿದ್ವಿ ಪ್ರತಿ ಪಾತ್ರದಲ್ಲೂ ಡ್ಯೂಯಲ್ ಶೇಡ್ ಇದೆ ನಮ್ಮ ವಿಲನ್ ಅವ್ರಿಗೆ ಮಾತ್ರ ಮೂರ್ ಶೇಡ್ ಕೊಟ್ಟಿದ್ದೀವಿ ಅಷ್ಟೇ ಸೊ ಎಲ್ಲಾರ್ಗು ಡಿಯಲ್ ಸ್ಟೇಟ್ಸ್ ಇದೆ ಬಟ್ ಮೈನ್ ಪ್ರಾಮಿನೆಂಟ್ ರೋಲ್ಸ್ ಯಾರ್ಯಾರು ಮಾಡಿದಾರಲ್ಲ ಈ ಸಿನಿಮಾದಲ್ಲಿ ಸೊ ಪ್ರತಿಯೊಬ್ಬರಿಗೂ ಕ್ಯಾರೆಕ್ಟರ್ ಗಳು ಆಗಿ ಹೋಗ್ತಾ ಇರುತ್ತೆ ಸೊ ನಾನು ಅವಾಗಲೇ ಹೇಳ್ದಂಗೆ ಸೆಕೆಂಡ್ ಹಾಫ್ ಆಲ್ಮೋಸ್ಟ್ ನಿಮ್ಗೆ ಸ್ಟ್ರೈಟ್ ಕತೆ ನೇರ ಕತೆ ಯಾವುದು ಅಥವಾ ಟ್ವಿಸ್ಟ ಎಲ್ಲಿದೆ ಅನ್ನೋದು ಗೊತ್ತಾಗೋದಿಲ್ಲ ಆಮೇಲೆ ಪಾಸ್ಟ್ ಎಲ್ಲಿ ಹೋಗ್ತಿದೆ ಅನ್ನೋದು ಗೊತ್ತಾಗೋದಿಲ್ಲ ಅದೇ ಅದು ಹೇಳ್ದಿರಂಗೆ ಸಾರಿ ಆಗ್ಲೇ ಹೇಳದಿರಂಗೆ ಲೈಕ್ ಹಿಂಟ್ಸ್ ಗಳು ಕೊಟ್ಟಿದ್ದೀವಿ ನಾವು ಸಿನಿಮಾದಲ್ಲಿ ಸೊ ಸೆಕೆಂಡ್ ಹಾಫು ಫಸ್ಟ್ ಹಾಫ್ಗೂ ಸಖತ್ ಡಿಫ್ರೆನ್ಸ್ ಇದೆ ಸೊ ನೀವು ಕೆಲವ್ರು ಹೇಳ್ತಾರೆ ಇದು ಹಾರರ್ ಸಿನಿಮಾನ ಅಂತ ಕೆಲವರು ಹೇಳ್ತಾರೆ ಇದು ಸಸ್ಪೆನ್ಸ್ ಇದು ಥ್ರಿಲ್ಲರ್ ಮಿಸ್ಟ್ರಿನ ಅಥವಾ ಈ ತರದ ಸುಮಾರು ಒಂದು ಮಿಕ್ಸ್ಡ್ ರಿವ್ಯೂಸ್ ಗಳು ಬರ್ತಾ ಇತ್ತು ನನಗೆ ಬೇಕಾಗಿದ್ದು ಅದೇ ಸರ್ ಸೊ ಶೇಡ್ ಅಂತ ನೀವು ನೀವೇನು ಕೇಳಲ್ಲ ಸೊ ಅವಾಗ ನಿಮ್ಗೆ ಗೊತ್ತಾಗಿರ್ಬೇಕಾಗ್ತದೆ ಆಮೇಲೆ ಸ್ಪೆಷಲ್ ಥ್ಯಾಂಕ್ಸ್ ಕೃಷ್ಣ ಸರ್ ಆಮೇಲೆ ಶ್ರೀಧರ್ ಸರ್ ಮತ್ತೆ ಸುಂದರ್ ವೀಣಾ ಸರ್ ನನಗೆ ಭಯ ಇದ್ದಿದ್ದು ಇವ್ರ ಮೂರ್ ಜನರಲ್ಲಿ ಸಿನಿಮಾದಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ಹೊಸಬ್ರು ಮಾಡ್ಕೊಂಡು ಮಾಡ್ಬಿಡ್ಬೋದು ಬಟ್ ಏನಂದ್ರೆ ಸೀನಿಯರ್ ಆರ್ಟಿಸ್ಟ್ ಅಲ್ಲಿ ಮಾಡ್ಸೋದಿರ್ತಾರ ಅದು ಸಖತ್ ಚಾಲೆಂಜಿಂಗ್ ಆಯಿತು ಇಲೂ ಭಯದಿಂದ ಕೂತಿದ್ದೀನಿ ಅವ್ರ ಪಕ್ಕದಲ್ಲಿ ಕೂತಿರ ನಾನು ಏನು ತಪ್ಪು ಮಾತಾಡ್ಬಿಡ್ತೇನೆ ಭಯ ಇದೆ ಬಟ್ ಸರ್ ನಾನು ತಪ್ಪು ಮಾತಾಡಿದ್ರೆ ದಯವಿಟ್ಟು ಎಸ್ ಯು ಸರ್